ತಾಳ್ಮೆ ಇರೋದು ರೈತರಿಗೆ ಮಾತ್ರ, ಅದು ಕೂಡ ನನಗೆ ಗೊತ್ತಿದೆ. ನಾನು ಕಳೆದ ಒಂದು 25 ವರ್ಷದಿಂದ ಈ ಕೃಷಿ ಕಾರ್ಯವನ್ನು ಮಾಡ್ಕೊತ ಬಂದಿದ್ದೀನಿ. ಇಂಥ ಎಷ್ಟೋ ಒಂದು ಕೃಷಿಯಲ್ಲಿ ಆಗತಕ್ಕಂಥ ತೊಂದರೆಗಳನ್ನು ನಾನು ಅನುಭವಿಸಿದ್ದೀನಿ. ಅದರಿಂದ ಖುಷಿನೂ ಕಂಡಿದ್ದೀನಿ, ದುಃಖನೂ ಕಂಡಿದ್ದೀನಿ, ಎಲ್ಲನೂ ಕಂಡಿದ್ದೀನಿ ಸ್ನೇಹಿತರೆ. ಏನು ಮಳೆ ಆಗೇ ಆಗ್ತದೆ, ಏನು ತೊಂದರೆ ಇಲ್ಲ, ನೋಡೋಣ. ಇದೇ ರೀತಿ ಈ ಟ್ಯಾಂಕರ್ ಮೂಲಕ ನೀರು ತಂದು ಗಿಡಗಳಿಗೆ ಬಿಡ್ಬೋದು ಅಂದ್ಕೊಂಡು ಅದನ್ನು ಮಾಡುವ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಅದರಿಂದ ಏನಾದರೂ ಒಂದು ಈ ಗಿಡ ಏನಾದರೂ ಮುಂದುವರಿಬೋದು ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅದನ್ನು ನೋಡೋಣ. ಒಂದು 500 ಗಿಡ ಇವೆ, ಎಷ್ಟು ಟ್ಯಾಂಕರ ಬೇಕಾಗ್ಬೋದು ಅನ್ನೋದನ್ನು ನೋಡಿ ಅದನ್ನು ಮುಂದಿನ ದಿನಗಳಲ್ಲಿ ಅಥವಾ ಈ ಒಂದೆರಡು ದಿನಗಳಲ್ಲಿ ಅದನ್ನು ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡೋಣ ಅದ್ರ ಬಗ್ಗೆ. ಕಬ್ಬಿನ ಬೆಳೆಗೆ ಏನೂ ಮಾಡೋಕ್ಕೆ ಆಗೋದಿಲ್ಲ ಸ್ನೇಹಿತರೆ, ಅದು ಮಳೆ ಆದ್ರೇ ಒಂದೇ. ಬೋರ್ ನೀರು ಕೂಡ ಇನ್ನೇನು ಮಳೆ ಆದಮೇಲೆ ಒಂದು ನೀರಿನ ವ್ಯವಸ್ಥೆ ಕೂಡ ಆಗ್ಬೋದು. ಅಲ್ಲಿ ತನಕ ಇದು ಇದೇ ರೀತಿ ಮುಂದುವರಿಬೋದು. ಬಿಸಿಲು ದಿನೇ ದಿನೇ ಜಾಸ್ತಿ ಆಗ್ತಾಯಿದೆ. ಇದಕ್ಕೆ ಪರಿಹಾರ ಮಳೆ ಒಂದು ಬಿಟ್ಟು ಬೇರೆ ಏನೂ ಆಗಲ್ಲ.
ಪೂರಾ ಎಬ್ಬಿಸ್ಲ ಮ್ಯಾಲ. ಕಬ್ಬಿನಾಗ ಬಿಟ್ರೆ ಹೆಂಗ್ರೋ? ಕಬ್ಬಿನಾಗ ಬಿಟ್ರೆ ಹೆಂಗ್ರೋ?
ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಇವತ್ತು ಏನೋ ಒಂದು ವಿಷಯ ತೊಗೊಂಡು ಮತ್ತೆ ಒಂದು ವಿಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇದು ಯಾವ ಥರ ವಿಡಿಯೋ ಅಂತ ನೀವು ಕೇಳ್ಬೋದು. ಈ ವಿಡಿಯೋ ನೋಡಿದರೆ ನಿಮಗೆ ಖಂಡಿತವಾಗಿಯೂ ಈ ನನ್ನ Krushiyinda khushi channel ಅಂತ ನಿಮ್ಗೆ ಅನಿಸೋದೇ ಇಲ್ಲ. ಕೃಷಿಯಿಂದ ದುಃಖ ಅನ್ನುವ ಥರ ಒಂದು ವಿಡಿಯೋ ಆಗುತ್ತೆ ಇದು. ಯಾಕಪ್ಪ ಅಂತ ಕೇಳಿದರೆ, ನಾವು ಈಗ ಸಾಕಷ್ಟು ಒಂದು ಮುತುವರ್ಜಿಯಿಂದ ಕಾಳಜಿಪೂರ್ವಕವಾಗಿ ಮಾಡಿರ್ತಕ್ಕಂಥ ಬೆಳೆಗಳೆಲ್ಲ ಯಾವ ರೀತಿ ಈ ಬಿಸಿಲಿನ ಬೇಗೆಗೆ ಬೆಂದು ಹೋಗ್ತಾವೆ ಅನ್ನೋದನ್ನು ನೀವು ನೋಡಿ ಸ್ನೇಹಿತರೆ. ನಾವು ಎಷ್ಟು ಕಷ್ಟಪಟ್ಟು ಈ ಬೆಳೆಗಳನ್ನು ಬೆಳೆದಿರ್ತೀವಿ, ಆ ಬೆಳೆಗಳೆಲ್ಲ ಯಾವ ರೀತಿ ಒಣಗ್ತವೆ. ಈ Krushiyinda khushi ಅಂತ ನಾ ಚಾನಲ್ ಮಾಡಿದ್ದು ತಪ್ಪು ಅನ್ನಿಸ್ತಾ ಇದೆ ಸ್ನೇಹಿತರೆ. ಯಾಕಂದ್ರೆ ಆ ರೀತಿ ಈ ನಮ್ಮ ಬೆಳೆ ಸಂಪೂರ್ಣವಾಗಿ ಒಣಗೋಗ್ತಾ ಇದೆ. ಕಬ್ಬಾಗಿರ್ಬೋದು, ಹಾಗೆ ಈ ಬಾಳೆ ಬೆಳೆ ಆಗಿರ್ಬೋದು, ನೀವು ನೋಡ್ಬೋದು ಯಾವ ರೀತಿ ಅನ್ನೋದನ್ನು. ಸ್ನೇಹಿತರೆ, ಈ ರೀತಿ ಬಾಳೆ ಗಿಡಗಳೆಲ್ಲ ಒಣಗೋಗ್ತಾ ಇವೆ. ಇದಕ್ಕೆ ನೀರು ಕಡಿಮೆ ಆಗಿದೆ, ಮಳೆನೂ ಆಗ್ತಾಯಿಲ್ಲ, ತುಂಬ ಬಿಸಿಲು ಕೂಡ ಆಗ್ತಾಯಿದೆ. ಬಿಸಿಲು ಕೂಡ ತುಂಬ ಜಾಸ್ತಿಯೇ ಇದೆ. ಗೊನೆಗಳೆಲ್ಲ ಕಳಚಿ ಬೀಳ್ತಾ ಇವೆ ಸ್ನೇಹಿತರೆ. ನೀವು ನೋಡ್ಬೋದು, ರೈತರಿಗೆ ತುಂಬ ಒಂದು ಮಳೆ ಆಗುವ ತನಕ ಒಂದು ಕಷ್ಟದ ಕೆಲಸನೇ ಅನ್ಬೋದು. ತುಂಬ ಮುತುವರ್ಜಿಯಿಂದ ಮಾಡಿರ್ತಕ್ಕಂಥ ಬೆಳೆಗಳೆಲ್ಲ ಈ ರೀತಿ ಒಣಗೋದ್ರಿಂದ ರೈತರಿಗೆ ತುಂಬ ಲಾಸ್ ಆಗುತ್ತೆ. ಹೀಗಾಗಿ ತುಂಬ ಚೆನ್ನಾಗಿ ಬಂದಿರತಕ್ಕಂಥ ಈ ಬಾಳೆ ಬೆಳೆ ನೀವು ನೋಡಿರ್ಬೋದು, ಗೊನೆ ಯಾವ ರೀತಿ ಹೇಗೆ ಅನ್ನೋದನ್ನು ಇಲ್ಲಿ ನೀವು ನೋಡ್ಬೋದು. ನೋಡಿ ಸ್ನೇಹಿತರೆ, ತುಂಬ ಎಲ್ಲ ಆಲ್ಮೋಸ್ಟ್ ಗೊನೆಗಳೆಲ್ಲ ಹಾಕಿವೆ. ಈ ರೀತಿ ಒಣಗೋಗ್ತಾ ಇವೆ ಸ್ನೇಹಿತರೆ. ನೀವು ನೋಡ್ಬೋದು ಯಾವ ರೀತಿ ತುಂಬ ಚೆನ್ನಾಗಿರ್ತಕ್ಕಂಥ ಬಾಳೆ ತೋಟ ಕೇವಲ ಒಂದು ನೀರಿನ ಕೊರತೆಯಿಂದ ತುಂಬ ತೊಂದರೆಯನ್ನು ಅನುಭವಿಸ್ತಾ ಇದೆ. ಇದರಿಂದ ರೈತರಿಗೆ ಆಗತಕ್ಕಂಥ ನಷ್ಟ ಅಷ್ಟಿಷ್ಟಲ್ಲ. ಇದು ನನ್ನ ಕತೆ ಅಂತ ಅಲ್ಲ ಸ್ನೇಹಿತರೆ, ಇನ್ನೂ ಹಲವಾರು ರೈತರದ್ದು ಇದೇ ಇರುತ್ತೆ, ನಿಮಗೂ ಗೊತ್ತಿರುತ್ತೆ. ಇದಕ್ಕೆ ಪರಿಹಾರ ಇನ್ನೇನಿರ್ಬೋದು, ಮಳೆ ಮುನ್ಸೂಚನೆ, ಮಳೆ ಆದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಇದಕ್ಕೆ ಈಗ ನಾನು ಒಂದು ಟ್ಯಾಂಕರ್ ಮುಖಾಂತರ ನೀರನ್ನು ಕೂಡ ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅದು ಎಷ್ಟರ ಮಟ್ಟಿಗೆ ಒಂದು ಯಶಸ್ವಿ ಆಗ್ತದೆ ಹೇಗೆ ಅನ್ನೋದನ್ನು ನೋಡೋಣ ಮುಂದಿನ ದಿನಗಳಲ್ಲಿ. ಮಳೆ ಕೂಡ ಆಗ್ಬೋದು. ಇದು ಮೇ ತಿಂಗಳು, ಇದೊಂದು ತಿಂಗಳು ಕಳೆದರೆ ಮುಂದೆ ಮಳೆಯೂ ಕೂಡ ಆಗ್ಬೋದು ಅಂದ್ಕೊಂಡಿದ್ದೀನಿ. ನಾನು ಈ ಯಾವ ಥರ ವಿಡಿಯೋ ಮಾಡಬೇಕಾಗಿತ್ತು ಆ ಥರ ವಿಡಿಯೋ ಆಗ್ತಾಯಿಲ್ಲ. ನಾನು Krushiyinda khushi channel ಮಾಡಿ ಬೆಳೆಯಿಂದ ರೈತ ಕೃಷಿ ಮಾಡಿ ಖುಷಿ ಪಡ್ಬೋದು ಅಂತ ಎಲ್ಲ ನನ್ನ ವಿಡಿಯೋಗಳು ನನ್ನ ಚಾನಲ್ನಲ್ಲಿ ಬರ್ತಾಯಿದ್ವು. ಆದರೆ ಈಗ ಕೃಷಿಯಿಂದ ದುಃಖ ಅನ್ನೋ ಥರ ಆಗ್ತಾಯಿದೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ಹೇಗೆ ಅನ್ನೋದನ್ನು.
ನೋಡಿ ಸ್ನೇಹಿತರೆ, ಈ ರೀತಿ ಒಂದು ಬೆಳೆಗಳನ್ನು ಮಾಡಿ ಒಂದು ಉತ್ತಮವಾದ ಇಳುವರಿಯನ್ನು ಪಡಿಬೇಕು, ಮಾಡಬೇಕು ಅಂತ ಒಂದು ಉತ್ಸಾಹದಿಂದ ಮಾಡಿರ್ತಕ್ಕಂಥ ಬೆಳೆಗಳು ಈ ರೀತಿ ಮಳೆ ಇಲ್ಲದೆ ನೀರಿಲ್ಲದೆ ಈ ರೀತಿ ಒಣಗೋಗ್ತಾವೆ. ಇದರಿಂದ ರೈತರಿಗೆ ಆಗುವ ನಷ್ಟ ಅಷ್ಟಿಷ್ಟಲ್ಲ ಸ್ನೇಹಿತರೆ. ಇದನ್ನು ನೋಡಿ ರೈತರಿಗೆ ತುಂಬಾ ತೊಂದರೆ ಆಗ್ತಾಯಿದೆ. ಬೇಗ ಮಳೆ ಆಗಬೇಕು, ಇಲ್ಲದಿದ್ದರೆ ಈ ಬೆಳೆಯಿಂದ ರೈತನಿಗೆ ತುಂಬ ಒಂದು ನಷ್ಟ ಆಗತ್ತೆ ಸ್ನೇಹಿತರೆ. ಅದಕ್ಕಾಗಿ ಮಳೆ ಬೇಗ ಆಗಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನೋಡೋಣ, ಮಳೆ ಆದರೂ ಕೂಡ ಆಗ್ಬೋದು. ಮೊನ್ನೆ ಹೋದ ವಾರದಲ್ಲಿ ಕೂಡ ಇದೇ ರೀತಿ ಆಗಿತ್ತು. ಆಗ ಸ್ವಲ್ಪ ಮಟ್ಟಿಗೆ ಮಳೆಯಾಗಿ ಸ್ವಲ್ಪ ಅನುಕೂಲ ಕೂಡ ಆಗಿತ್ತು. ಈಗ ಅದೇ ರೀತಿ ಮತ್ತೆ ಬಿಸಿಲು ಮತ್ತೆ ಹೆಚ್ಚಿಗೆ ಆಗಿ ಮುಂದುವರಿತಾ ಇದೆ. ಇದೇ ರೀತಿ ಆದರೆ ಈ ಬೆಳೆಗಳು ಬದುಕಲ್ಲ ಸ್ನೇಹಿತರೆ. ತುಂಬ ಚೆನ್ನಾಗಿ ಒಂದು ಮಾಡಿರ್ತಕ್ಕಂಥ ಕಬ್ಬಿನ ತೋಟ ನಿಮಗೆ ಸಾಕಷ್ಟು ವಿಡಿಯೋಗಳ ಮುಖಾಂತರ ಅದಕ್ಕೆ ಮಾಡಬೇಕಾದಂಥ ಕೆಲಸ ಮತ್ತು ಒಂದು ಒಳ್ಳೆಯ ಇಳುವರಿಯನ್ನು ಪಡಿಬೇಕಾದ್ರೆ ನಾವು ಏನು ಮಾಡಬೇಕು, ಹೇಗೆ ಅನ್ನೋದನ್ನೆಲ್ಲ ನನ್ನ ಹಿಂದಿನ ವಿಡಿಯೋಗಳಲ್ಲೆಲ್ಲ ನಾನು ತೋರಿಸ್ಕೊತ ಬಂದಿದ್ದೆ ಸ್ನೇಹಿತರೆ. ಆದರೆ ಈಗ ಏನು ತೋರಿಸೋದು, ಬೆಳೆ ಒಣಗಿದ ಬೆಳೆನೇ ತೋರಿಸ್ಬೇಕಾಗಿದೆ ಸ್ನೇಹಿತರೆ. ಅದಕ್ಕಾಗಿ ಮಳೆಯ ಒಂದು ಮುನ್ಸೂಚನೆ ಬರ್ತಾಯಿದೆ. ಸ್ವಲ್ಪ ಮೋಡ ಕವಿದ ವಾತಾವರಣ ಕೂಡ ಇದೆ. ಮಳೆ ಆದರೆ ಏನೋ ಒಂದು ಖುಷಿ ವಿಚಾರ. ಮತ್ತು ಬೆಳೆಗಳಿಗೆ ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತಕ್ಕಂಥ ವಿಡಿಯೋಗಳನ್ನು ಮತ್ತೆ ಮುಂದೆ ನಾನು ಒಂದು ಚಾನಲ್ನಲ್ಲಿ ಹಾಕ್ತಾಯಿರ್ತೀನಿ. ಹೀಗೆ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಇದರಿಂದ ರೈತರಿಗೆ ಆಗ್ತಕ್ಕಂಥ ತೊಂದರೆಗಳು ಏನು, ಹೇಗೆ ಅನ್ನೋದನ್ನು ಇದರಲ್ಲಿ ನೀವು ನೋಡ್ಬೋದು. ಕಬ್ಬು ಕೂಡ ಯಾವ ರೀತಿ ಒಣಗೋಗ್ತಾ ಇದೆ. ಬೋರ್ ನೀರು ತೀರಾ ಕಡಿಮೆಯಾಗಿ ಕುಡಿಯುವ ನೀರಿಗೂ ಕೂಡ ಒಂದು ತೊಂದರೆ ತಂದಿಟ್ಟಿದೆ ಅನ್ಬೋದು ಸ್ನೇಹಿತರೆ. ಇಲ್ಲಿ ನಮಗೀಗ ಕುಡಿಯಲು ನೀರು ಸಹ ಬರದೇ ಇರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ನೀರಿದ್ದು ಇದ್ದದ್ದು ಕೂಡ ಈಗ ಈ ವಿದ್ಯುತ್ ಶಕ್ತಿಯ ತೊಂದರೆಯಿಂದ ಈಗ ನಮ್ಮಲ್ಲಿ ಒಂದು TC ಕೂಡ ಸುಟ್ಟೋಗಿದೆ. ಅದನ್ನು ಕಳೆದ ಒಂದು 15 ದಿನಗಳಿಂದ ಅದನ್ನು ಯಾರೂ ಕೂಡಿಸಲು ಕೂಡ ಮುಂದೆ ಬರ್ತಾಯಿಲ್ಲ, ಕೂಡಿಸ್ತಾ ಇಲ್ಲ ಅದನ್ನು. ಈ ಕಾರಣದಿಂದ ಈ ಬೆಳೆಯೆಲ್ಲ ಈ ರೀತಿ ಒಣಗೋಗ್ತದೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ತುಂಬ ಕಾಳಜಿಪೂರ್ವಕವಾಗಿ ಮಾಡಿದ ಬೆಳೆ. ನೀವು ನನ್ನ ಹಿಂದಿನ ವಿಡಿಯೋಗಳಲ್ಲಿ ನೀವು ನೋಡಿರ್ಬೋದು. ಸಾಕಷ್ಟು ಜನರು ಕಮೆಂಟ್ಗಳ ಮುಖಾಂತರ ತುಂಬ ಚೆನ್ನಾಗಿದೆ ಕಬ್ಬಿನ ಬೆಳೆ ಅಂತ ಕಮೆಂಟ್ ಕೂಡ ಮಾಡಿದರು. ಎಲ್ಲರೂ ಆದರೆ ಇಲ್ಲಿ ಈ ರೀತಿ ನಮ್ಮ ಒಂದು ಕಬ್ಬಿನ ಬೆಳೆಯ ಪರಿಸ್ಥಿತಿ ಈ ರೀತಿ ಆಗ್ತಾಯಿದೆ ಸ್ನೇಹಿತರೆ. ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಇದ್ದದ್ದು ಯಾವ ರೀತಿ ಆಗ್ತಾಯಿದೆ ಹೇಗೆ. ಈ ಕಾರಣದಿಂದ ನಾನು ಈಗ ವಿಡಿಯೋಗಳನ್ನು ಹಾಕ್ತಾ ಇರಲಿಲ್ಲ ಈ ವಾರದಿಂದ. ಏನು ಒಂದು ಸಂತೋಷ ವಿಚಾರ ಏನಿಲ್ಲ ಹೇಳುವಂಥದ್ದು. ಅದಕ್ಕಾಗಿ ಸ್ನೇಹಿತರೆ, ಕಳೆದ ಒಂದು ವಾರದಿಂದ ಯಾವುದೋ ಒಂದು ವಿಡಿಯೋಗಳನ್ನು ಕೂಡ ಹಾಕ್ತಾಯಿಲ್ಲ. ಇಲ್ಲಿ ನೋಡಿರ್ಬೋದು, ಇಲ್ಲಿ ಕಬ್ಬಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ ಹೇಗೆ ಅನ್ನೋದನ್ನು. ಕಬ್ಬು ಒಣಗೋಗ್ತಾ ಇದೆ. ಒಂದು ತಿಂಗಳ ನಂತರ ಮಳೆಯಾಗೋದು ಸ್ನೇಹಿತರೆ. ಇದು ಮೇ ತಿಂಗಳು, ಇನ್ನು ಜೂನ್ ಬರಬೇಕಾದ್ರೆ ಇನ್ನೂ ಬರೋಬ್ಬರಿ ಒಂದು ತಿಂಗಳು ಇದೆ ಸ್ನೇಹಿತರೆ. ಈ ತಿಂಗಳಲ್ಲಿ ಇನ್ನೂ ಏನೇನೋ ಅನಾಹುತ ಆಗ್ತದೆ, ಏನೇ ಹೇಗೆ ಅನ್ನೋದು ಕೂಡ ತಿಳಿತಾ ಇಲ್ಲ. ನೀವು ನೋಡಿರ್ಬೋದು, ಇದು ನನ್ನ ಪರಿಸ್ಥಿತಿ ಒಂದೇ ಅಲ್ಲ ಅನ್ಬೋದು ಸ್ನೇಹಿತರೆ. ಇದು ಸಾಕಷ್ಟು ರೈತರ ಒಂದು ತೊಂದರೆ ಕೂಡ ಇದೆ. ಈ ರೀತಿ ಸರಿಯಾದ ಒಂದು ಕರೆಂಟ್ ವ್ಯವಸ್ಥೆ, ಹಾಗೆ ನೀರಿನ ವ್ಯವಸ್ಥೆ, ಹಾಗೆ ಈ ಮಳೆ ಕೂಡ ರೈತನಿಗೆ ಕೈ ಕೊಡ್ತಾ ಇದೆ. ಇದರಿಂದಾಗಿ ತುಂಬ ಒಂದು ಉತ್ತಮವಾಗಿ ಬೆಳೆದಿರ್ತಕ್ಕಂಥ ಬೆಳೆಗಳು ಕೈಗೆ ಬಂದ ತುತ್ತು ಬಾಯಿಗಿಲ್ಲ ಅಂದ ಹಾಗೆ ಆಗ್ತಾಯಿವೆ ಸ್ನೇಹಿತರೆ. ಅದಕ್ಕಾಗಿ ನಾ ಈ ವಿಡಿಯೋಗಳನ್ನು ಹಾಕ್ತಾ ಇರಲಿಲ್ಲ. ಖುಷಿ ವಿಚಾರ ಹೇಳೋದು ಒಂದು ನನ್ನ ಚಾನಲ್ನ ಹೆಸರೇ ಕೂಡ ಹೇಳುವ ಹಾಗೆ Krushiyinda khushi ಅಂತ ಇದೆ. ಆದರೆ ಇಲ್ಲಿ ಕೃಷಿಯಿಂದ ರೈತನಿಗೆ ದುಃಖ ಅನ್ನೋದು ಕೂಡ ಇಲ್ಲಿ ನೀವು ನೋಡ್ಬೋದು. ಯಾವ ರೀತಿ ತೋಟ ಇದೆ, ಯಾವ ರೀತಿ ಒಂದು ಬೆಳೆ ಇಳುವರಿಗೆ ಬಂದಿರತಕ್ಕಂಥ ಬೆಳೆ, ಇನ್ನೇನು ಫಲ ಬಂದಿರತಕ್ಕಂಥ ಬೆಳೆ, ಒಂದು ಹಂತಕ್ಕೆ ಬಂದಿರತಕ್ಕಂಥ ಬೆಳೆ ಇನ್ನು ಲಾಸ್ ಆಗುವ ಒಂದು ಹಂತಕ್ಕೆ ಬಂದುಬಿಟ್ಟಿದೆ ಸ್ನೇಹಿತರೆ. ಇದರಿಂದ ಇನ್ನು ಯಾವುದೇ ಒಂದು ಅನುಕೂಲ ಕೂಡ ಆಗುವ ಸ್ಥಿತಿ ಕಾಣ್ತಾ ಇಲ್ಲ. ನೋಡೋಣ, ಒಂದು ಕೊನೆಯ ಪ್ರಯತ್ನ. ಇನ್ನು ನೀರಿನ ಟ್ಯಾಂಕ್ ಮೊರೆ ಹೋಗಿ ಒಂದು ನೀರಿನ ಟ್ಯಾಂಕ್ ಮುಖಾಂತರ ನೀರನ್ನು ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೊಂದು ಕೊನೆಯ ಪ್ರಯತ್ನ, ನೋಡೋಣ. ಅದನ್ನೊಂದು ಮಾಡಿ ಅದರಿಂದ ಆದರೂ ಇನ್ನೂ ಒಂದು ತಿಂಗಳ ಹೇಗೋ ಒಂದು ಗಿಡಗಳನ್ನು ಬದುಕಿಸ್ಬೇಕು ಅನ್ನೋ ಉದ್ದೇಶದಿಂದ ನೀರಿನ ಟ್ಯಾಂಕ್ ಕೂಡ ಒಂದು ತರುವ ಯೋಜನೆಯನ್ನು ಕೂಡ ಮಾಡ್ಕೊಂಡಿದ್ದೀನಿ.
ಅದರಿಂದ ಏನಾದರೂ ಅನುಕೂಲ ಆಗ್ಬೋದೇ ಹೇಗೆ ಅನ್ನೋದನ್ನು ನೀವು ಕಾಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ನೋಡೋಣ, ಅದನ್ನೊಂದು ಮಾಡಿ ನೋಡೋಣ ಹೇಗೆ ಅಂತ, ಹೇಗೆ ಏನು ಅದರಿಂದ ಕೂಡ ಒಂದು ಅನುಕೂಲ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೋದು ಯಾವ ರೀತಿ ಬಾಳೆ ಗಿಡ ಒಣಗೋಗ್ತಾ ಇವೆ. ತುಂಬ ಒಂದು ಮುತುವರ್ಜಿಯಿಂದ ಮಾಡಿರ್ತಕ್ಕಂಥ ತೋಟ, ಏನು ಮಾಡಲು ಸಾಧ್ಯ ಇಲ್ಲ ಸ್ನೇಹಿತರೆ. ಕೊನೆಯ ಪ್ರಯತ್ನ ಮಾಡಿ ನೋಡೋಣ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಮಳೆ ಕೂಡ ಒಂದು ತುಂಬ ಚೆನ್ನಾಗಿ ಆಗಲಿ ಅಂತ ಆ ದೇವರಲ್ಲಿ ಕೇಳ್ಕೊಳ್ಳೋಣ. ಇಂಥ ಒಂದು ತೋಟ ಕೇವಲ ಒಂದು ನೀರಿನ ಕೊರತೆಯಿಂದ ಒಣಗಿ ಹೋಗ್ತಾ ಇದೆ. ನೀವು ಇಲ್ಲಿ ನೋಡ್ಬೋದು. ಸ್ನೇಹಿತರೆ, ಇದೆಲ್ಲ ಏನು ಈ ಕಾಲ ಹೀಗೆ ಇರಲ್ಲ, ಮತ್ತು ಏನಾದರೂ ತೊಂದರೆ ಇರುತ್ತೆ. ಈಗ ನಾ ಕಳೆದ ಒಂದು 25 ವರ್ಷದಿಂದ ಈ ಕೃಷಿ ಕಾರ್ಯದಲ್ಲಿ ತೊಡಗಿದ್ದೀನಿ. ಇಂಥ ಪರಿಸ್ಥಿತಿಗಳನ್ನು ಹಲವಾರು ನೋಡಿದ್ದೀನಿ. ಅದರಲ್ಲಿ ಕೂಡ ಈಗ ಈ ನನ್ನ ಚಾನಲ್ ಮುಖಾಂತರ ಒಂದು ಸ್ವಲ್ಪ ಎಲ್ಲರಿಗೂ ತಿಳಿಸ್ಬೇಕು ಅನ್ನಿಸ್ತು, ಅದಕ್ಕಾಗಿ ಇದನ್ನು ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಮತ್ತು ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡು ನಾ ಹಾಕ್ತಕ್ಕಂಥ ವಿಡಿಯೋಗಳನ್ನು ಮುಂದೆ ಇದೇ ರೀತಿ ನೋಡ್ಕೊತಾ ಇರಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರ್ತಾ ಇರ್ತೀನಿ ಸ್ನೇಹಿತರೆ. ಅಲ್ಲಿಯವರೆಗೂ ನಮಸ್ಕಾರ ಸ್ನೇಹಿತರೆ.